ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ಕ್ಷೇತ್ರದಲ್ಲಿ ಜಗದೀಶ್ ಶೆಟ್ಟರ್ ಬದಲು ಬೇರೆ ಯಾರೇ ಪಕ್ಷದ ಕಾರ್ಯಕರ್ತರು ಸ್ಪರ್ಧೆ ಮಾಡಿದರೂ congress ಪಕ್ಷ ಗೆಲುವು ಸಾಧಿಸುತ್ತಿತ್ತು. ಈ ಮೂಲಕ ಪಕ್ಷಕ್ಕೆ ಹಾಗೂ ಕಾರ್ಯಕರ್ತರಿಗೆ ಅನ್ಯಾಯ ಮಾಡಿದ್ದಾರೆ ಅಂತ ಹುಬ್ಬಳ್ಳಿ ಧಾರವಾಡ ಮಹಾನಗರ ಜಿಲ್ಲಾ congress ಅಧ್ಯಕ್ಷ ಅಲ್ತಾಫ್ ಹಳ್ಳೂರು ಹೇಳಿದ್ದಾರೆ. ಹುಬ್ಬಳ್ಳಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಶೆಟ್ಟರ್ bjpಯಲ್ಲಿ ಹಿರಿಯ ನಾಯಕರು. ಅಲ್ಲಿ ಟಿಕೆಟ್ ತಪ್ಪಿದ್ದಕ್ಕೆ bjp ತೊರೆದು congress ಪಕ್ಷ ಸೇರಿದರು. ಅವರನ್ನು congress ನ ಯಾವೊಬ್ಬ ನಾಯಕರು ಕರೆದಿರಲಿಲ್ಲ. ಅವರೇ ಮನಪೂರ್ವಕವಾಗಿ congress ಸೇರಿದ್ದರು. ಅವರು ಸಂಬಂಧಿಕರು ನಮ್ಮ ಪಕ್ಷದಲ್ಲಿ ಇದ್ದಾರೆ. ಆ ಮೂಲಕ ಶೆಟ್ಟರ್ ಪಕ್ಷಕ್ಕೆ ಸೇರ್ಪಡೆಯಾದರು. ಬಳಿಕ ನಮ್ಮ ಕಾರ್ಯಕರ್ತರಿಗೆ ಅನ್ಯಾಯ ಮಾಡಿ ಇದೀಗ bjpಗೆ ಸೇರ್ಪಡೆಯಾಗಿದ್ದಾರೆ ಅಂತ ಕಿಡಿಕಾರಿದ್ರು.
ಜಗದೀಶ್ ಶೆಟ್ಟರ್ ಅವರು ಬಿ ಜೆ ಪಿನಲ್ಲಿ ಹಿರಿಯ ನಾಯಕರಿದ್ದರು.
जो मेहनत थी उसमें खुदा ताला हमें कामयाबी दिया है। मेरी हम सब की दुआ है
ಟಿಕೆಟ್ ತಪ್ಪಿತು, ನನಗೆ ಅವಮಾನ ಮಾಡಿದ್ದಾರೆ ಅಂಥೇಳಿ congress ಪಕ್ಷಕ್ಕೆ ಬಂದು ಸೇರಿದರು.
कि इस Nagraj गौरी को बस यहाँ तक रहने के अल्लाह इन्हें mla बनाए।
congress ಪಕ್ಷದ ಯಾವ ನಾಯಕರು ಕೂಡ ಸಂಪರ್ಕ ಮಾಡಿಲ್ಲ.
पिछले बार ही mla बनना था,
ಅವರು ತಮ್ಮ ಇಚ್ಛೆಯನ್ನು ವ್ಯಕ್ತಪಡಿಸಿದರು.
पिछले बार ही mla बनना था, कुछ लोगों ने आड़ा आकर उनको दूर हटा दिया।
ಕೆಲವರು ನಮ್ಮ ಪಕ್ಷದಲ್ಲಿ ಅವರು ಬೀಗರು ಇದ್ದಾರೆ, ಶಾಮನೂರವ್ರು ಗಣೇಶ್ ಇರ್ಬೋದು, ಯಾರು ಅವರು ಬೀಗರಿತ್ತರು.
फिर भी हमारे एक दोस्त ने कहा कि सब्र का फल मीठा होता है, इंशाअल्लाह ज़रूर अगले बार नागराज गौरी साहब mla बन जाएंगे।
ಅವರು ನಮ್ಮ ಪಕ್ಷಕ್ಕೆ ಸೇರ್ತೀನಿ ಅಂದ್ರೆ ಪಕ್ಷ ಸೇರ್ಕೊಂಡಿದ್ರು. ಮತ್ತು ನಮ್ಮಲ್ಲಿ ಅನೇಕರು ವರ್ಷದಿಂದ ದುಡಿದಂಥ ಕಾರ್ಯಕರ್ತರಿಗೆ ನಾವು ಅನ್ಯಾಯ ಮಾಡಿ ಶೆಟ್ಟರ್ ಅವ್ರಿಗೆ ಟಿಕೆಟ್ ಕೊಟ್ಟರು.
मैं जब से देख रहा हूँ, जब भी कोरोना आया है, इन्हीं लोगों के साथ जो हमदर्दी रही है, जो लोगों को इन्होंने घर घर जाकर जो सामान पहुंचाया है।
ಶೆಟ್ಟರ್ ಅವರು ಭಾಳ ಹಿರಿಯ ನಾಯಕರು, ಆರು ಸತಿ ಆ ಭಾಗದ ಶಾಸಕರಾಗಿದ್ದರು. ಭಾಳ ದೊಡ್ಡ ನಿರೀಕ್ಷೆ ಇತ್ತು ಎಲ್ಲರಿಗೂ. ಏನು ಶೆಟ್ಟರ್ ಹಿಂದೆ ಭಾಳ ಜನ, ಸಾವಿರಾರು ಜನ ಹಿಂದೆ ಬರ್ತಾರೆ, ಶೆಟ್ಟರ್ಗೆ ಬೆಂಬಲ ಕೊಟ್ಟು ಗೆಲ್ಲಿಸ್ತಾರೆ ಅಂತೇಳಿ ಏನು ನಮ್ಮ ರಾಜ ನಾಯಕರಲ್ಲಿ ಒಂದೊಂದು ಆಸೆ ಇತ್ತು.
अभी एक हमारे दोस्त ने कहा है कि नौनगर में वहां पर एक फोन आने के बाद वहां पर जाके वो गोली वगैरह दवा लेके आए हैं। इसी तरह हर मोहल्ले में इन्होंने अपना काम किया।
ಅದಕ್ಕೆ ಏನೂ ಆಗಿಲ್ಲ. ಶೆಟ್ಟರ್ ಜೊತೆ ಎಷ್ಟು ಮಂದಿ ಬಂದಾರೆ ನಿಮಗೂ ಗೊತ್ತು, ನಮಗೂ ಗೊತ್ತು, ಇಡೀ ಹುಬ್ಳಿ ಜನತೆಗೂ ಗೊತ್ತು.
खुदा ताला से मैं दुआ करता हूँ कि इसी तरह गरीबों की, अमीरों की, दोस्तों की, सबकी मदद करें।
ಆದರೆ ಶೆಟ್ಟರ್ ಸೋತರು. ಸೋತರ ನಂತರ ಮತ್ತೆ ಅವ್ರಿಗೆ ವಿಧಾನ ಪರಿಷತ್ ಸದಸ್ಯರಾಗಿ ನೇಮಿಸಿದರು.
हम जानते हैं जब से हमारा नागराज कारपोरेटर यहाँ पर आया है, जब से भी यहाँ पर आया है, हर गली में काम चल रहा है, काम रुका ही नहीं है।
ಈಗ ಲೋಕಸಭಾ ಇಲೆಕ್ಷನ್ ಕಮಿಟಿ ಅಂತೇಳಿ ಲೋಕಸಭಾ ಟಿಕೆಟ್ ಕೊಡೋಕ್ಕೆ ಒಂದು ಇಲೆಕ್ಷನ್ ಕಮಿಟಿ ಸದಸ್ಯರು ಮಾಡಿದರು.
कहीं पर भी देखो, सुभाष नगर में देखो, बारह प्लाट में देखो, यहाँ पर अतरंगी में देखो, उन्होंने अपना शुरू से काम चालू ही किया है।
ಅನೇಕ ಅವ್ರಿಗೆ ಗೌರವ ಸ್ಥಾನ ನೀಡಲಿಕ್ಕೆ ಪಕ್ಷ ಭಾಳ ಉತ್ಸಾಹದಿಂದ ಅವ್ರಿಗೆ ನಾವು ನೋಡ್ಕೊತಿದ್ರು, ಭಾಳ ಪ್ರೀತಿಯಿಂದ ನೋಡ್ಕೊತಿದ್ರು.
अब तक कम कम से कम जब से नागराज कारपोरेटर यहाँ पर आया है, सत्तर हजार करोड़ का काम किया है।
ಆದರೆ ಶೆಟ್ಟರ್ ಆ ಥರ ನಡ್ಕೊಂಡಿಲ್ಲ. ಏನು ನಮ್ಗೆ ದ್ರೋಹ ಮಾಡಿ ಅವರ ಪಕ್ಷ ಬಿಟ್ಟರಲ್ಲ, ನಮಗೆಲ್ಲ ಕಾರ್ಯಕರ್ತರು ಮೋಸ ಮಾಡಿ ನಾವು ಹಿಂದೆ ಅವ್ರಿಗೆ ಬಂದಾಗ ನಾವು ವಿರೋಧ ಮಾಡಬೇಕು ಮಾಡಿಲ್ಲ.
बहुत खुशी की बात है भाई, इससे ज़्यादा हमको क्या चाहिए। अब आज इस जो रोड का इफ्तिताह होने जा रहा है, यहाँ पर जो डामरीकरण होने वाला है, वो देख देख के वो भी तकलीफ में आ गया था कि भाई इस रोड को मुझसे देखा नहीं जाता, मैं भी फुर्सत में मैं लाल लाल साहब जो यहाँ के हमारे डिस्ट्रिक्ट कमिश्नर, इनको बुलाकर मुझसे अनुदान लेकर ये काम चालू करूंगा।
ಆದರೆ ಅವರು ಈ ಥರ ಮಾಡಬಾರ್ದಿತ್ತು. ಆದರೆ ಇವತ್ತು ಬಿ ಜೆ ಪಿನಲ್ಲಿ ಇಡೀ ಧಾರವಾಡ ಜಿಲ್ಲೆ ಆಯ್ತು, ವಿಶೇಷವಾಗಿ ಮಹಾನಗರನಲ್ಲಿ ಯಾರು ಖುಷಿ ಇಲ್ಲ ಅವ್ರಿಗೆ. ಶೆಟ್ಟರ್ ಬಂದ ಇವರು ಹೇಳ್ಕೊತಾರೆ, ಭಾಳಷ್ಟು ಜನ ನನಗೆ ಫೋನ್ ಮಾಡ್ಯಾರ ಬರೋಕೆ ಅಂಥೇಳಿ. ಭಾಳಷ್ಟು ಹಿರಿಯ ನಾಯಕರು
आप लोगों को भी बहुत अच्छा लगता है कि ऐसे कारपोरेटर को हमने चुनकर लाया और हमारी जो मेहनत थी वो सही में अच्छी निकली है भाई।
ಒಂದು ರಿಯಾಕ್ಷನ್ ಸುಧಾ ಕೊಡಲಿಲ್ಲ, ಮೌನಾಗಿದ್ದಾರೆ. ಪ್ರಹ್ಲಾದ್ ಜೋಶಿ ಆಯ್ತು, ಅರವಿಂದ್ ಬೆಲ್ಲದ ಆಯ್ತು, ಅನೇಕರು ಲೀಡರ್ ಇದ್ದಾರೆ ಬಿ ಜೆ ಪಿನಲ್ಲಿ.
और नागराज साहब के बारे में क्या बोलूँ, नागराज साहब भी, उनकी पुष्पा गौरी भी और उनकी माँ मंगला देवी भी बहुत मेहनत से यहाँ पर काम करते हैं।
ಆದರೆ ಶೆಟ್ಟರ್ ಮೊದಲು ಬಿ ಜೆ ಪಿನಲ್ಲಿ ಇದ್ದರು, ಆರು ಸರ್ತಿ ಎಮ್ ಎಲ್ ಎ ಆಗಿ, ಮಂತ್ರಿಯಾಗಿ, ವಿರೋಧ ಪಕ್ಷ ನಾಯಕ ಆಗಿ, ಮುಖ್ಯಮಂತ್ರಿ ಆದರು. ಆವಾಗ ಬಿಡಬಾರ್ದಿತ್ತು ಸಿದ್ಧಾಂತ.
हम पूरे गली हमारे मोहल्ले वालों की तरफ से, आज अतराफ के मोहल्ले वालों की तरफ से, आपके तरफ से मैं इनका बहुत बहुत शुक्रिया अदा करता हूँ कि और ये मेहनत और आगे बढ़े, खुदा ताला इन्हें mla बना।
ಈಗ ಸಿದ್ಧಾಂತ ನೆನ್ಪು ಬರ್ತಾ ಇದೆ. ಇದು ಮೋದಿಯವ್ರಿಗೆ ಎರಡನೇ ಮೂರನೇ ಸರ್ತಿ ಪ್ರಧಾನ ಮಾಡ್ತೀವಿ ಅಂತೇಳಿ ನೆನ್ಪು ಬರ್ತಾ ಇದೆ. ಪಕ್ಷ ಬಿಡುವಾಗ ಯಾಕೆ ನೆನ್ಪು ಬಂದಿಲ್ಲ? ಆವಾಗಿದ್ದ ಮೋದಿಯವ್ರ ಬಗ್ಗೆ ಭಾಳ ಅವ್ರಿಗೆ ಗೌರವ ಇದ್ದರೆ ಅಲ್ಲೇ ಇದ್ದ ಅಲ್ಲೇ ಉಳಿದ ಪಕ್ಷ ಸೇವೆ ಮಾಡಬೇಕಿತ್ತು.
इतना कहते हुए मैं इजाज़त लेता हूँ। अस्सलाम वालेकुम।
ಈ ಥರ ಮಾಡಿದರೆ ಜನ ಭಾಳಷ್ಟು ಶಾಣೆ ಇದ್ದಾರೆ, ಜನ ಗಮನಿಸ್ತಾ ಇದ್ದಾರೆ. ಇಲ್ಲಿ ಹೋದರು ಅವರು ಯಾವ ಥರ ಚೀಮಾರಿ ಹಾಕಿದರು, ಬಂದರು ಸುಧಾ ಜನ ಚೀಮಾರಿ ಹಾಕ್ತಾ ಇದ್ದಾರೆ. ಅವರ ಮುಂದೆ ಅವ್ರದ್ದು ಏನು ದಾರಿ ಅವ್ರು ನೋಡ್ಕೊಳ್ಳಿ ಅಂತೇಳಿ ನಾನು ಹೇಳಿ ಬಯಸ್ತೇನೆ.
ಏನು ಭಯಭೀತರಾಗಿ ಹೋಗ್ಯಾರನ್ರಿ? ಇಡಿ ದಾಳಿ, I T ದಾಳಿ ಇಂಥವು ಏನು ಹೆದರಿ ಹೋಗ್ಯಾರು ಅಥವಾ ಸಡನ್ಲಿ ಹೋಗಾಕ ಏನು?
ಏಕಾಏಕಿ ಹೋಗ್ಬಿಟ್ರೆ ಸರ್, ಯಾವುದೇ ಇಂಟಿಮೇಷನ್ ಕೊಡ್ಲಾರ್ದ.
ಇಲ್ಲ ಇಲ್ಲ, ಅವರು ಇಡೀ ಗಿಡಿಗೆ ಕೆಲವು ಮಾತು ಕೇಳಿ ಬರ್ತಾವೆ.
ಒಬ್ಬೊಬ್ಬರು ನಮ್ಮೊಂದಿಗೆ ಸಾಕಷ್ಟು ನುಡಿಗಳನ್ನು ಹಂಚಿಕೊಳ್ಳೋದಕ್ಕೆ ಬಂದಿದ್ದೇವೆ.
ಆದರೆ ಇಲೆಕ್ಷನ್ ಸೋತ ನಂತರ ಅವರು ಒಂದು ದಿವ್ಸ ನಮ್ಮ ಪಕ್ಷ congress ಪಕ್ಷ ನಮ್ಮ ನಾಯಕರು ಅಂತ ಯಾವತ್ತೂ ಅವ್ರ ಬಾಯಿಲಿಂದ ಬಂದಿಲ್ಲ.
ಮುಂದಿನ ದಿನಗಳಲ್ಲಿ ನಾಗರಾಜಣ್ಣವರು ಎಮ್ ಎಲ್ ಎ ಆಗ್ಬೋದು ಅಂತ ಆಶೀರ್ವಾದವನ್ನು ಮಾಡಿರುವಂತಹ ಹಿರಿಯರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ಆತ್ಮೀಯರೇ,
ನಾ ಭಾಳ ಸರ್ತಿ ಗಮನಿಸಿದ್ದೀನಿ, ಮಾತಾಡಿದ್ದೀನಿ ಪಕ್ಷದ ಕಚೇರಿನಲ್ಲಿ. ಕಾಂಗ್ರೆಸ್ದವ್ರು ಕರೆದಿದ್ರು, ಕಾಂಗ್ರೆಸ್ದವ್ರು ಮಾತಾಡಿದರು, ಇದೇ ಮಾತು ಬರ್ತಿದ್ರು ಬಾಯಿಲಿಂದ.
ಅಧ್ಯಾಪಕ ನಗರದಿಂದ ಆಗಮಿಸಿರುವಂಥ
ಅಂದ್ರೆ ಮನಸ್ಸು ಅಲ್ಲೇ ಐತೆ ಅಂದಂಗೆ ಆಯ್ತು.
ಮನಸ್ಸಲ್ಲೇ ಇತ್ತು.
ಜಾಕಿರ್ ತಡ್ಕೋಡವರು ದಯವಿಟ್ಟು ವೇದಿಕೆಗೆ ಆಗಮಿಸಬೇಕು.
ಇಲ್ಲಿ ಸ್ಥಳೀಯ ನಾಯಕರ ಜೊತೆ ಅವ್ರು ಹೊಂದಾಣಿಕೆ ಇರಲಿಲ್ಲ ಅನ್ನೋಕೆ ಮತ್ತು ಭಾಳಷ್ಟು ರಾಜ ನಾಯಕರು ಅವ್ರಿಗೆ ದೂರ ಆಗಬೇಕು, ನಾವು ಬೆಳಿಬೇಕಂತ ಏನು ದೂರ ಇಟ್ಟಿದ್ರು.
ಹಾಗೆಯೇ ಜಾಹಿದ್ ಪಠಾಣ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು.
ಹ್ಮ್.
ಇವತ್ತು ಅವ್ರ ಅವಶ್ಯಕತೆ ಬಿತ್ತು, ಇವರಾಗಿ ಹೋಗ್ಯಾರ, ಅವ್ರಾಗಿ ಕರೆದಾರ ಗೊತ್ತಿಲ್ಲ, ಆದರೂ ಹೋಗ್ಯಾರ.
ಅಧ್ಯಾಪಕ ನಗರದಿಂದ
ವಿಧಾನಸಭಾ ಚುನಾವಣೆ
ಅವರು ಬಂದಿಲ್ಲಿಂದ ನಮಗೇನು ಫಾಯ್ದೆ ಆಗಿಲ್ಲ, ಹೋದ್ರೆ ನಮಗೇನು ನುಕ್ಸಾನಿಲ್ಲ.
ದಯವಿಟ್ಟು ಬರಬೇಕು.
ಬಂದ್ರೆ ಸ್ವಾಗತ ಮಾಡಿ, ಹೋದ್ರೆ ಆಯ್ತು ಬಿಡುಗಡೆ ಮಾಡಿಕೊಟ್ಟಿವಿ.
ಹಾಗೆ ಈಗ ನಮ್ಮನ್ನೆಲ್ಲ ಉದ್ದೇಶಿಸಿ.
ವಿಧಾನಸಭಾ ಚುನಾವಣೆ
ಕಾಂಗ್ರೆಸ್ ಅದನ್ನು ಹಿಂದಿಂದ ಏನು ನೈನ್ಟೀನ್ ನೈಂಟಿ ಫೋರ್ ತೊಂಬತ್ನಾಲ್ಕಲಿಂದ ಶೆಟ್ಟರ್ ಬರ್ತಾ ಇದ್ದಾರೆ. ನೀವು ಓಟಿಗೆ ನೋಡ್ರಿ, ಯಾವಾಗ ಯಾವ್ಯಾವ congress ಅಭ್ಯರ್ಥಿಗೆ ಬಿದ್ದಿದ್ದು ಅದಕ್ಕಿಂತ ಜಾಸ್ತಿ ಓಟನ್ನು ಈ ಸರ್ತಿ ಹಾಕಿದ್ವಿ.
ವೇದಿಕೆ ಮೇಲೆ ಇದ್ದಂಥ ಗಣ್ಯರು ಮತ್ತು ಮೂವತ್ನಾಲ್ಕನೇ ವಾರ್ಡಿನ
ಆ ಶೆಟ್ಟರ್ ಹಿಂದೆ ಬರಬೇಕಾದ ಓಟು ಬಂದಿಲ್ಲ. ಹಾಂ,
ಎಲ್ಲ congress ಓಟ್ ಅಂತೀರಿ.
ಎಲ್ಲ ಬಂಧುಗಳಿಗೆ ನನ್ನ ನಮಸ್ಕಾರ.
ನಮ್ಮ ಕಾರ್ಯಕರ್ತರು ಸ್ವಲ್ಪ ಸಮಾಧಾನ ಇದ್ದರು. ನಾವು ಎಷ್ಟು ಪ್ರಯತ್ನ ಮಾಡಿದ್ವಿ, ಅವರೇ ಸೋತಿದ್ದ ಕಾರಣ ಅವರೇ, ನಮ್ಮ ಪಕ್ಷದ ಏನು ಕಾರಣ ಇಲ್ಲ, ನಮ್ಮ ಪಕ್ಷದರಿಲ್ಲ, ಮತದಾರರಿಲ್ಲ.
ನಾನು ಇಲ್ಲಿ ಬಂದ ನಲವತ್ತು ವರ್ಷ ಇಂಥ ಕಾರ್ಪೊರೇಟರ್ ಯಾರೂ ನೋಡಿಲ್ಲ.
ಅಲ್ಲಿ ಬೇರೆದವ್ರು ನಿಂತ್ರೆ ಗೆಲ್ತಿದ್ರ ಈ ಸಲ?
ಇಲ್ಲಿವರೆಗೆ ನಾವು ಕಂಡಿದ್ದೇವೆ.
ಅವಕಾಶ ಇತ್ತು. ಜನ ಈ ಭಾಗನಲ್ಲಿ ಅಭಿವೃದ್ಧಿ ಆಗಿಲ್ಲ. ಹುಬ್ಳಿ ಧಾರವಾಡ ಸೆಂಟ್ರಲ್ ಅಂದ್ರೆ ದೊಡ್ಡ ಹಳ್ಳಿ ಆಗಿದೆ, ಏನು ಹೊಸದಾಗಿ ಬಡಾವಣೆ ಆಗಿದ್ದಿಲ್ಲ. ಅದು ತಾನ ತಾನ ವೈಯಕ್ತಿಕ ಲೇಔಟ್ದವ್ರು ಬ ಅಭಿವೃದ್ಧಿ ಮಾಡಿದ್ದಾರೆ. ಬಿ ಜೆ ಪಿಗೆ ಮತದಾರರು ಸುಧಾ ಇವರು ಬೈತಿದ್ರು ಶೆಟ್ಟರ್ಗೆ. ಶೆಟ್ಟರ್ಗಳಿಂದ ಏನು ಅಷ್ಟು ಜನ ಈ ಸರ್ತಿ congress ಕಡೆ ನೋಡ್ತಾಯಿದ್ರು. ಆದರೆ ಬಿ ಜೆ ಪಿ ಬಿಟ್ಟಾರ.